ಬಂದಿಲ್ಲ. ದಯವಿಟ್ಟು ನಿಮಗೆ ವಿನಂತಿ ಐತಿ, ಬಾರ್ಸಾಡೋದು ನಿಮ್ಮ ಪಾಳೆ ಭಾಳ ತಗೋಬೇಡ್ರಿ ಏನ್ರಿ. ದಯವಿಟ್ಟು ನಾ ಹೇಳಾಕತ್ತೀನಿ ರೀ, ಗಪ್ರಿ, ಟೈಮ್ ಭಾಳ ತಗೋಬೇಡ್ರಿ. ಮಂದಿ ಹಾವಭಾವ ನೋಡ್ಕೊಂಡು ನಿಮ್ಮ ಪಾಳೆ ಮುಗಿಸೋದು. ಮಂದಿ ಇದು ಹೆಂಗೆ ಇರ್ತೈತಿ ಆ ಹಾವಭಾವ ನೋಡ್ಕೊಂಡು ನಿಮ್ಮ ಪಾಳೆ ಮುಗಿಸೋದು ಬರ್ರಿ ದಯವಿಟ್ಟು. ಅವರು ಅಣ್ಣಗಳು ಒಂದು ಬಂದು ಚೀಟಿ ಕೇಳ್ರು, ಇನ್ನೊಬ್ರು ಬಂದು ಒಂದು ಚೀಟಿ ಕೇಳ್ರು, ಎಲ್ಲರೂ ಒಬ್ಬೊಬ್ರು ಬಂದು ಕೇಳಾಕತ್ರ ಅಂದ್ರೆ ನೀವು ಟೈಮ್ ಪಾಸ್ ಮಾಡ್ತೀರಿ. ದಯವಿಟ್ಟು ನೀವು ಎಲ್ಲರೂ ಶಾಂತರಾಗಿರಿ ಅಂತೇಳಿ ನಿಮ್ಗೆ ಈ ವೇದಿಕೆ ಮೇಲೆ ಬಂದು ಹೇಳಾಕತ್ತೀನಿ. ಟೈಮ್ ಭಾಳ ತೊಗೊಬೇಡ್ರಿ. ನಿಮ್ಮ ಎರಡು ಸಂಘಕ್ಕೆ ನಾವು ಕೈ ಮುಗಿದು ಕೇಳ್ತೀನಿ, ಲಗುಟ್ ಮುಗಿಸುತ್ತ ಬರ್ರಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಗೌರಿ ದೇವಿನ ಒಬ್ಬರಿಗೆ ದತ್ತಕ್ಕೆ ಕೊಟ್ಟಾರ. ದತ್ತಕ್ಕೆ ತಗೊಂಡವ್ರು ಯಾರು, ಅವ್ರ ಹೆಸರೇನು ಕೇಳ್ಯಾರ, ನಮಗೆಲ್ಲ ತಿಳಿರಿ ನೀವು, ಅವ್ರು ಹೇಳ್ತಾರೆ. ಇನ್ನು ಬ್ರಹ್ಮ ವಿಷ್ಣು ಮಹೇಶ್ವರ ಐಲಾದೇವಿ ಯಾವ ಅನಸೂಯಾದೇವಿ ಮನೆಗೆ ಬಂದಾಗ ಅವ್ರಿಗೆ ಒಂದೊಂದು ನಾಮ ಬಂದಾವ. ಅವು ಯಾವ ನಾಮ ಅಂತ ಕೇಳ್ಯಾರ ಅವರು. ನಿಮಗಿದ್ರೆ ಹೇಳ್ರಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ರಿ. ಈಗ ಇಲ್ಲ ಅಂದಿರಿ ನೀವು, ಅವರು ಹೇಳ್ತಾರೆ. ಇನ್ನೊಂದು, ಪತಿ ಪಾದ ತೊಳೆದು ಪನ್ನೀರು ಗೊಜ್ಜಿ ಕೂಸಿನ ಮಾಡ್ಯಾಳ ಅಂತಂದ್ರೆ ಇದು ಸುಳ್ಳು ಏನು ಹೆಣ್ಮಕ್ಳು ಹೇಳ್ದು, ಯಾರು ನಿಡ್ಗುಂದಿ ಅವ್ರು ಹೇಳ್ರು. ಇದು ಶುದ್ಧ ತಪ್ಪ ಇರ್ಬೋದು, ಪುರಾಣದಲ್ಲಿ ಅನೇಕ ಥರ ಇರ್ತಾವ. ನಾ ಹೇಳುವಂಥ ಮಾತು ಏನಂದ್ರ, ಶಾಪ ಕೊಟ್ಟಾಳ ಅಂತ ಹೇಳಿದ್ರು ಅವರು. ಯಾರೋ ಆಗ್ಲಿ ಮಾತಾಡ್ಬೇಕಾದ್ರೆ ಇರ್ಲಾರ್ದ ಮಾತಾಡಕ್ ಬರೋದಿಲ್ಲ, ಹೌದ್ರಿ? ಅವ್ರು ಮಾತಾಡಿದ ಅವ್ರು ತೋರಿಸ್ತಾರ, ನೀವು ಮಾತಾಡಿದ್ ನೀವು ತೋರಿಸ್ರಿ. ಟೈಮ್ ಭಾಳ ತೊಗೊಬೇಡ್ರಿ ದಯವಿಟ್ಟು. ಹಾಂ ರೀ.
ಹಲೋ, ಅದಕ್ಕ ಯಾಕಂತ ಕೇಳಿದ್ರ ಕಮಿಟಿ ಗುರುಗಳ ಅಪ್ಪನ ಮೇರೆಗೆ ಟೈಮ್ಗಳನ್ನ ಬಹಳ ತಗೊಳಕ್ ಹೋಗ್ಬೇಡ ಅಂತಕ್ಕಂಥ ಮಾತು ಹೇಳಾಕತ್ತಾರ.
ಹೇಳ್ಯಾರು.
ಹೌದಿಲ್ಲ?
ಹಾ.
ದೈವ ಅಂದ್ರ ದೇವರಿದ್ದಂಗ, ನಾವು ಎಲ್ಲ ಈ ಎರಡು ಮೇಳದವ್ರು ದೈವದ ಮಕ್ಳು ಇದ್ದಂಗ.
ಹೌದೌದು. ಇದ್ದಂಗ.
ಹೌದಿಲ್ಲ?
ಅಣ್ಣ, ಈ ಕಡೆ ಅವರೆಲ್ಲ ದನ ಕಾಯೋರ್ದಂಗ, ನೀವು ಇಬ್ಬರ ಮಕ್ಳಿದ್ದಂಗನ?
ನೀವು ಹೆಂಗ ಹೇಳ್ತೀರಿ? ಇಲ್ಲ, ಹಂಗೇನಿಲ್ಲ.
ಹಾ.
ನಾವೆಲ್ಲರೂ ಒಟ್ಟಿಗೆ ಸೇರಿ, ಹೌದಿಲ್ಲ, ಇದೊಂದು ಸಂಘ ಅಂತಕ್ಕಂಥದ್ದು ನಾವ್ ಏನದಿ ನೋಡಿ, ಎರಡು ಮೇಳದವರು ನಾವು ದೈವದ ಮಕ್ಳಿದ್ದಂಗ.
ಹಾ. ಹಾ ಹಾ. ಹೌದೌದು.
ಅದಕ್ಕೆ ಕಮಿಟಿ ಗುರುಗಳಿಗೆ ಹೇಳಿದ್ರ ಅವ್ರು, ಯಾಕಂದ್ರೆ ಬಹಳ ವಿಷಯಗಳನ್ನ ಉದ್ದುದಕ್ಕ ಮಾತಾಡ್ಕೊತ ಹೇಳಿದ್ರು, ಜನರ ಹಾವಭಾವ ನೋಡ್ಕೊಂಡು ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಮಾತು ಹೇಳಿದ್ರು.
ಹಾ. ಹಾ ಹಾ.
ಒಳ್ಳೆ ಸಂತೋಷದ ಮಾತ.
ಐತಿ.
ಅದಕ್ಕಿನ್ನ ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ.
ಹೌದಿಲ್ಲ? ಈಗಾಗಲೇ ನಾವೊಂದು ಘರ್ಷಣೆ ಕೇಳಿದಾಗ್ಯದ.
ಕೇಳಿದೀವಿ.
ಹೌದಿಲ್ಲ?
ಹಾ.
ಈ ಪ್ರಪಂಚದೊಳಗ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಳು ಏನದಾರ ನೋಡು, ಹೆಣ್ಣು ಮಕ್ಕಳಾದವರು ಒಬ್ಬರ ಗಂಡ ಹೆಂಡ್ರು ಪ್ರೀತಿಯಿಂದ ಇರ್ತಕ್ಕಂಥದ್ದನ್ನ ಅದನ್ನ ಕೆಡಿಸೋದಾಗ್ಲಿ, ಅವ್ರನ್ನ ಬೇರೆ ಬೇರೆ ಮಾಡೋದ್ರಿಂದ ಅಂತ ಹೆಣ್ಣು ಮಗಳು ಎಷ್ಟು ಜನ್ಮ ಏನೇನು ಅನುಭವಿಸಬೇಕು ಅಂತಕ್ಕಂಥದ್ದ ಇದು ನಾವು ಕೇಳ್ತಕ್ಕಂಥ ಘರ್ಷಣೆ ಐತಿ.
ಹಾ. ಏನ್ ಮಾಡ್ಯಾರು? ಹಾ ಹಾ. ಹಾ ಹಾ. ಕೆಡಿಸೋದಾಗಲಿ, ಹಾ ಹಾ. ಏನ್ ಮಾಡ್ತಾರೋ? ಹಾ ಹಾ ಐತಿ.
ಮುಂದಿನ ಪಾಳ್ಯಕ್ಕೆ ನಮ್ಮ ಸರ್ಜೋಡಿ ಕಲಾವಂತರ ಬರ್ಲಿಕ್ಕಂದ್ರ ಏ ಹಂಗಂಗ ಹಂಗೇನಿಲ್ಲ.
ಬಂದ್ರ ಹೇಳಿ. ಬಾಳಿ ಚುಟುಕ ಮಾವ ಅನ್ಲಿ. ಹಾ?
ಇದ್ರೊಳಗೆ ಏನು ಚುಟ್ಕ ಅಂತ ಅವಶ್ಯಕತೆ ಇಲ್ಲ. ಗುರುಗಳು ಹೇಳ್ಯಾರ ನಿಮ್ಮ ಬುಕ್ಕ ತಗೊಂಡ್ ನೀವು ಸ್ಟೇಜಿಗೆ ಬರ್ಬೇಕಂತೇಳಿ.
ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕ ಇರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಇನ್ಯಾ ನೋಡಿ ಕ್ಯಾಲಿಯನ್ನ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡುನು.
ಹಾಡಿ ಕೊಡುನು.
ಮುಂದೆ ಮತ್ತೆ ಹೆಂಗ್ ಬರ್ತಾರ ಹಂಗ ನಂಬರ್ ಹಚ್ಚುನು.
ಹಾ. ಹಚ್ಚೋಣ್ರಿಪ್ಪ.